Welcome to my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಬಾಸ್ ಅವರು ಟರ್ಮಿನೇಷನ್ ಲೆಟರ್ ಕೊಡ್ತಿದ್ದಂಗೆ ತಾಂಡವ್ ಹಾಗೂ ಶ್ರೇಷ್ಠಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಏನ್ ಮೇಡಮ್ ಇದೆಲ್ಲ ಅಂತ ಇಲ್ಲಿ ತಾಂಡವ್ ತುಂಬಾನೇ ಕೂಗಾಡ್ತಿರ್ಬೇಕಾದ್ರೆ ಅತ್ತ ಭಾಗ್ಯ ಮಾತ್ರ ತನ್ವಿ ಹಾಗೂ ತನ್ಮಯ್ ಅವ್ರನ್ನ ಸುಂದ್ರಿ ಜೊತೆ ಹೇಳಿ ಆಚೆ ಹೊರಗಡೆ ಕಳಿಸ್ತಾರೆ ಭಾಗ್ಯ ಅವರು. ಇಲ್ಲಿ ಬಾಸ್ ಲೇಡಿ ಹೇಳ್ತಾರೆ, ನಾನ್ ಒಂದ್ಸಲ ಹೇಳೋದನ್ನ ನನ್ ಪದೇ ಪದೇ ಹೇಳಕ್ಕಾಗಲ್ಲ ಅಂತ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠಗೆ ಹೇಳ್ತಾರೆ. ಏನ್ ಸರ್ ಇದು, ನನ್ನ ಹಾಗೂ ಶ್ರೇಷ್ಠನ ಸಡನ್ ಆಗಿ ಟರ್ಮಿನೇಟ್ ಮಾಡಿದ್ರೆ ಏನ್ ಸರ್ ಇದು ಅಂತ ತಾಂಡವ್ ಕೇಳ್ತಾರೆ. ತಾಂಡವ್ ಅವ್ಳು ಏನ್ ಹೇಳ್ತಿದ್ದಾಳೆ ಅದನ್ನೇ ಫೈನಲ್ ಅಂತ ನಾನು ಕನ್ಸಿಡರ್ ಮಾಡ್ತಿದ್ದೀನಿ ಅಂತ ಇಲ್ಲಿ ಬಾಸ್ ಹೇಳಿದಾಗ ಇಲ್ಲಿ ತಾಂಡವ್ ತುಂಬಾ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ಇಲ್ಲಿ ಶ್ರೇಷ್ಠ ಮಾತ್ರ what the hell boss, ನೀವು ತಾನೇ ಇದನ್ನ ಡಿಸೈಡ್ ಮಾಡ್ಬೇಕಾಗಿರೋದ್ ನೀವಲ್ವಾ ಅಂತ ಶ್ರೇಷ್ಠ ಹೇಳಿದಾಗ ಶ್ರೇಷ್ಠ ಮೈಂಡ್ your words, ಮಾತಾಡ್ಬೇಕಾದ್ರೆ ವರ್ಡ್ಸ್ ಮೇಲೆ ಕಂಟ್ರೋಲ್ ಇರ್ಲಿ. ಲುಕ್ ಶ್ರೇಷ್ಠ, ಈ ಕಂಪ್ನಿ ಮೇಲೆ ನನ್ಗೆಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ನನ್ ಹೆಂಡತಿಗೂ ಇದೆ. ಸೊ ಅವ್ಳು ಏನ್ ಹೇಳ್ತಿದ್ದಾಳೋ ಅದು ಫೈನಲ್ ಅಂತ ನಾನು ಹೇಳ್ತಿದ್ದೀನಿ ಅಂತ ಇಲ್ಲಿ ಬಾಸ್ ಶ್ರೇಷ್ಠಗೆ ಹೇಳ್ತಾರೆ. What you mean sir, ಅವ್ರಿಗೂ ರೈಟ್ಸ್ ಇದೆ ಅಂತ ಹೇಳಿದ್ರೆ ನೀವು ಬೇಡ ಅಂತ ಹೇಳಿ ಸರ್, ಅವರು ನಿಮ್ಮ ಹೆಂಡತಿ ತಾನೆ, ಅವರು ನೀವ್ ಹೇಳ್ದಾಗ ಕೇಳ್ಬೇಕು ಅಂತ ಇಲ್ಲಿ ತಾಂಡವ್ ಬಾಸ್ಗೆ ಹೇಳ್ತಾರೆ. ಇದನ್ನೇ ತಾಂಡವ್ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿರೋದು. ಎಲ್ಲ ಗಂಡಸರು ನಿಮ್ ತರ ಇರಲ್ಲ, ಅದ್ರಲ್ಲೂ ಇವ್ರು ನಿಮ್ ತರ ಅಲ್ವೇ ಅಲ್ಲ. ಇಲ್ಲಿ ಬಾಸ್ ಹೆಂಡತಿ ಹೇಳ್ತಿರ್ಬೇಕಾದ್ರೆ ಆಗ ಬಾಸ್ ಹೇಳ್ತಾರೆ, ನೋಡು ತಾಂಡವ್, ನಿನ್ನ ಕರೆದು ಒಂದು ವಾರ್ನಿಂಗ್ ಕೊಡೋಣ ಅನ್ಕೊಂಡೆ, ನೀನು ನಿಮ್ಮ ಅಪ್ಪ ಅಮ್ಮನ್ ಮಾತೆ ಕೇಳಿಲ್ಲ ಅಂದ್ರೆ ಇನ್ನು ಬಾಸ್ ನಾನು ನನ್ ಮಾತೇಲ್ ಕೇಳ್ತೀಯಾ ಅಂತ ಇಲ್ಲಿ ಬಾಸ್ ತಾಂಡವ್ಗೆ ಹೇಳ್ತಾರೆ. ಏನ್ ಡಿಸಿಷನ್ ಸರ್ ಇದು, ಈ ಡಿಸಿಷನ್ ಬಗ್ಗೆ ನಿಮ್ಗೆ ಓಕೆನಾ ಸರ್? ಅಲ್ಲ ಸರ್, ನಾನು ಈ ಕಂಪ್ನಿಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ, ಹಾಗೆ ಎಷ್ಟೊಂದು ಹೈ ಪ್ರೊಫೈಲ್ ಪ್ರಾಜೆಕ್ಟ್ಸ್ ಎಲ್ಲ ನಾನು ಹ್ಯಾಂಡಲ್ ಮಾಡಿದೀನಿ, ಎಷ್ಟು ಪ್ರಾಫಿಟ್ ತಂದ್ಕೊಟ್ಟಿದೀನಿ ಸರ್, ಎಲ್ಲ ಆಗಿದ್ದು ನನ್ನಿಂದಾಗಿ ಅಂತ ತಾಂಡವ್ ಹೇಳಿದಾಗ ಇಲ್ಲಿ ಶ್ರೇಷ್ಠ ಅವರು ಹೌದು sir, each and every day ನಾವು ಎಷ್ಟು ಕಷ್ಟಪಟ್ಟಿದೀವಿ ಕಂಪ್ನಿಗೋಸ್ಕರ, ಪಡ್ತಾನೆ ಇದೀವಿ ಸರ್. ಅಲ್ಲ ಸರ್, ನಮ್ಮನ್ನೇ ಟರ್ಮಿನೇಟ್ ಮಾಡ್ಬೇಕು ಅನ್ಕೊಂಡಿದ್ದೀರಲ್ಲ, this is not fair sir ಅಂತ ಶ್ರೇಷ್ಠ ಹೇಳ್ತಾರೆ. ನೀವೇ ನನ್ಗೆ ಎಂಪ್ಲಾಯಿ ಆಫ್ the year ಕೊಟ್ಟಲ್ಲ ಸರ್, ಹಾಗೆ ಮೋರ್ ಓವರ್ ನಾನು ಎಷ್ಟೊಂದು ಪ್ರಾಜೆಕ್ಟ್ಸ್ ನ ಈಗ ನಾನೇ ಹ್ಯಾಂಡಲ್ ಮಾಡ್ತಿರೋದು, ಸುಮ್ನೆ ಅರೆ ಬಾರಿಲಿ ಈ ತರ ಡಿಸಿಷನ್ ತಗೋಬೇಡಿ ಸರ್, ಆಮೇಲೆ ನಿಮ್ಗೇನೆ ತುಂಬಾ ಲಾಸ್ ಆಗುತ್ತೆ ಅಂತ ತಾಂಡವ್ ಹೇಳ್ತಾರೆ. ನೋಡಿ ತಾಂಡವ್, ನಾವು ಈ ಆಫೀಸ್ ನ ಬರೀ ದುಡ್ಗೋಸ್ಕರ ಕಟ್ಟಿಲ್ಲ, ವ್ಯಾಲ್ಯೂಗೋಸ್ಕರನು ಕಟ್ಟಿದ್ದು ಅಂತ ಹೇಳ್ದ ಇಲ್ಲಿ ಬಾಸ್ ಹೇಳ್ದಾಗ ಆ ಕಡೆ ಬಾಸ್ ಹೆಂಡತಿ, ನೋಡಿ ತಾಂಡವ್, ಈ ದುಡ್ಗೋಸ್ಕರ ಕಟ್ಟಿದೀವಿ ಅಂದ್ರೆ ನೀವೇ ಮೂರ್ಖರು ಅಂತ ಇಲ್ಲಿ ಹೆಂಡತಿ ಹೇಳ್ತಾರೆ. ನೀನು ಭಾಗ್ಯನ್ ಜೊತೆ ಮದ್ವೆ ಆಗಿ ಅವಳ ಜೊತೆ ಇರಕ್ಕಾಗಲ್ಲ ಅಂತ ಹೇಳಿ ಡಿವೋರ್ಸ್ ಕೊಟ್ಟು ಶ್ರೇಷ್ಠನ ಮದ್ವೆ ಆದೆ, ಅಷ್ಟೆಲ್ಲ ಆದ್ಮೇಲೂ ಮತ್ತೆ ಭಾಗ್ಯಂಗೆ ತೊಂದರೆ ಕೊಡಕ್ಕೆ ಶುರು ಮಾಡ್ದೆ ಅಂತ ಇಲ್ಲಿ ಬಾಸ್ ಹೆಂಡತಿ ತಾಂಡವ್ ಹಾಗೂ ಶ್ರೇಷ್ಠಗೆ ಹೇಳ್ತಾರೆ. ಅಲ್ಲಿದ್ದ ಒಬ್ಬ ವ್ಯಕ್ತಿ, ಏನ್ ಹೇಳ್ತಿದ್ದೀರಾ ಮೇಡಮ್, ಭಾಗ್ಯ ಮೇಡಮ್ ಅವ್ರ ಗಂಡ ತಾಂಡವ್ ಸರ, ಭಾಗ್ಯ ಮೇಡಮ್ ಬಿಟ್ಟು ಈ ಶ್ರೇಷ್ಠ ಅವ್ರನ್ನ ಇವ್ರ ಮದ್ವೆ ಆದ್ರ ಅಂತ ಅಲ್ಲಿದ್ದಿದ್ದು ಒಬ್ರು ಎಂಪ್ಲಾಯ್ ಕೇಳಿದಾಗ ಈಗ ಅದೆಲ್ಲ ಮುಗ್ದೋಗಿರೋ ವಿಷಯ ಅಂತ ತಾಂಡವ್ ಹೇಳ್ತಾರೆ. ಆಯ್ತು, ಅದು ಮುಗ್ದೋಗಿರೋ ವಿಷಯ ಅಲ್ಲೇ ಬಿಟ್ಬಿಡೋಣ. ಈಗ ಸ್ವಲ್ಪ ಹೊತ್ತಿಂದೆ ಭಾಗ್ಯನ್ ಬಗ್ಗೆ ಹಾಗೆ ಮಿಡಲ್ ಕ್ಲಾಸ್ ಬಗ್ಗೆ ಮಾತಾಡಿದ್ರಲ್ಲ, what does it mean ಅಂತ ಇಲ್ಲಿ ಬಾಸ್ ಹೆಂಡತಿ ಕೇಳ್ತಾರೆ. ನೋಡು ತಾಂಡವ್, ನಾವು ಅಲ್ಲಿಂದಾನೆ ಬಂದು ಇಷ್ಟು ಲೆವೆಲ್ಗೆ ಇಟ್ಟಿರೋದು, ಹಾಗೆ ಬೇಕಾದ್ರೆ ನಿಮ್ಮ ಅಪ್ಪ ಅಮ್ಮನ ಕೇಳು ಎಷ್ಟ್ ಕಷ್ಟಪಟ್ಟು ನಿನ್ನ ಬೆಳೆಸಿದ್ದಾರೆ ಅಂತ ಅಂತ ಇಲ್ಲಿ ಬಾಸ್ ಅವರು ತಾಂಡವ್ ಹಾಗೂ ಶ್ರೇಷ್ಠ ಜೊತೆ ಮಾತಾಡ್ತಿರ್ತಾರೆ. ಒಳ್ಳೆ ಕಡೆ ಕೆಲ್ಸ, ಹಾಗೆ ಬಾಯಲ್ಲಿ ಒಂದ್ ನಾಲ್ಕು ಇಂಗ್ಲಿಷ್ ಬಂದ ತಕ್ಷಣ ನೀವು ಒಳ್ಳೆಯವರಾಗ್ಬಿಡಲ್ಲ, ನೀವು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಮನೇಲಿರೋ ಹೆಂಡತಿ ನಿಮ್ ಬೇಕಾಗಿದ್ದೆಲ್ಲ ಮಾಡ್ಕೊಡ್ಬೇಕು. ಇಷ್ಟ್ ದಿನ ಪಾಪ ಭಾಗ್ಯ ಅದೆಲ್ಲ ಮಾಡ್ತಿದ್ಲಲ್ಲ, ನೀವು ಭಾಗ್ಯಂಗೆ thanks ಹೇಳ್ಬೇಕು. ಹಾಗ್ ನೋಡಕ್ ಹೋದ್ರೆ ನೀನು ಭಾಗ್ಯಂಗೆ ಲೈಫ್ ಕೊಟ್ಟಿಲ್ಲ, ಭಾಗ್ಯನೇ ನಿಂಗೆ ಲೈಫ್ ಕೊಟ್ಟಿದ್ದು ಅಂತ ಇಲ್ಲಿ ಬಾಸ್ ಹೆಂಡತಿ ತಾಂಡವ್ನ ನೋಡ್ಕೊಂಡು ನಗ್ತಿರ್ತಾರೆ. ನಿನ್ನಂತ ಈಗೋಯಿಸ್ಟ್ ಪರ್ಸನ್ ನ ತಡ್ಕೊಂಡಿರೋದಕ್ಕೆ ಅವಳಿಗೆ thanks ಹೇಳಲೇಬೇಕು ನೀನು, ನಿನ್ನಂತ ವ್ಯಾಲ್ಯೂ ಇಲ್ದಿರೋ ಪರ್ಸನ್ ನಮ್ ಕಂಪ್ನಿ ಬೇಡ ಅಂತ ಇಲ್ಲಿ ಬಾಸ್ ಹೆಂಡತಿ ತಾಂಡವ್ಗೆ ಹೇಳ್ತಾರೆ. ಸರ್, ಇವ್ರೇನೋ ಎಮೋಷನಲ್ ಆಗಿ ಮಾತಾಡ್ತಿದ್ದಾರೆ, ನೀವಾದ್ರೂ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಸರ್ ಅಂತ ತಾಂಡವ್ ಬಾಸ್ಗೆ ಕೇಳ್ತಾರೆ. ಅಲ್ಲ ಸರ್, ಇಂಥ ಒಳ್ಳೆ ಮ್ಯಾನೇಜರ್ನ ಹಾಗೆ ಇಂಥ ಒಳ್ಳೆ ಎಂಪ್ಲಾಯಿ ಅಂದ್ರೆ ಇಲ್ಲಿ ತಾಂಡವ್ ಅವರು ಶ್ರೇಷ್ಠ ನೋಡ್ಕೊಂಡು ಇಂಥ ಎಂಪ್ಲಾಯೀಸ್ ನ ಕೆಲ್ಸದಿಂದ ತೆಗೆದಾಕಿದ್ರೆ ನಿಮ್ಗೆ ಪ್ರೊಡಕ್ಟಿವಿಟಿ ಕಮ್ಮಿ ಆಗಲ್ವಾ ಸರ್ ಅಂತ ತಾಂಡವ್ ಹೇಳ್ಬೇಕಾದ್ರೆ, ಎಸ್ ತಾಂಡವ್, ನಾನು ನಿಮ್ಮನ್ನ ಹೀಗೆ ಅನ್ಕೊಂಡಿದ್ದೆ, ಇವಳು ಸುಮಾರು ಸರಿ ನಿಮ್ಮನ್ನ ಕೆಲ್ಸದಿಂದ ತೆಗಿ ಅಂತ ಹೇಳ್ತಾನೆ ಇದ್ಲು, ನಾನು ಅದನ್ನ ಡಿಫೆಂಡ್ ಮಾಡ್ಕೊಂಡ್ ಬರ್ತಾನೆ ಇದ್ದೆ. ಹಾಗೆ ತಾಂಡವ್ ಮತ್ತು ಶ್ರೇಷ್ಠ ಈ ಕಂಪ್ನಿಗೆ ಆಸ್ತಿ ಇದ್ದಂಗೆ ಅವ್ರನ್ನ ತೆಗ್ದಾಕಕ್ಕಾಗಲ್ಲ ಅಂತ ನಾನು ನಿಮ್ ಮೇಲೆ ಡಿಪೆಂಡ್ ಆಗ್ಬಿಟ್ಟಿದ್ದೆ. ಈಗ ಆ ಹೋಪ್ಸ್ ಎಲ್ಲ ಹೊರಟೋಯ್ತು ತಾಂಡವ್, ನೀನೇ ಮಾಡ್ಕೊಂಡಿರೋ ಕೆಲ್ಸ ಅಂತ ಇಲ್ಲಿ ತಾಂಡವ್ಗೆ ಬಾಸ್ ಹೇಳ್ತಾರೆ. ಅಲ್ಲ ಸರ್, ನಾನು ತಾಂಡವ್ ಏನೋ ನಮ್ ಪರ್ಸನಲ್ ಲೆವೆಲ್ ನಾವೇನಾದ್ರು ಮಾಡ್ಕೋತೀವಿ, ಏನಾದ್ರೂ ಕಂಪ್ನಿಲಿ ಅದ್ರ ಬಗ್ಗೆ ಪಾಲಿಸಿ ಇದೆಯಾ ಅಂತ ಇಲ್ಲಿ ಶ್ರೇಷ್ಠ ಅವರು ಬಾಸ್ ನ ಪ್ರಶ್ನೆ ಮಾಡ್ತಾರೆ. ನೀನು ಪಾಲಿಸಿ ಬಗ್ಗೆ ಮಾತಾಡ್ತಿದ್ಯಾ, ಸರಿ ಆಯ್ತು, ನಾನು ಅದೇ ತಾರೀಕ್ ಬರ್ತೀನಿ. ನಮ್ ಕಂಪ್ನಿ ಪಾಲಿಸಿ ಪ್ರಕಾರ ಗಂಡ ಹೆಂಡತಿ ಒಂದೇ ಕಂಪ್ನಿಲಿ ಕೆಲಸ ಮಾಡಬಾರ್ದು, ಅದು ನಿಂಗೂ ಚೆನ್ನಾಗ್ ಗೊತ್ತಿದೆ ಅಲ್ವಾ ಶ್ರೇಷ್ಠ ಅಂತ ಇಲ್ಲಿ ಬಾಸ್ ಹೆಂಡತಿ ಶ್ರೇಷ್ಠಗೆ ಹೇಳ್ತಾರೆ. ಶ್ರೇಷ್ಠ ತಾಂಡವ್ ಈಗ ಅರ್ಥ ಆಯ್ತು ಅಂತ ಅನ್ಕೋತೀನಿ, ಇನ್ ಒಂದ್ ಕ್ಷಣನು ನಮ್ ಕಣ್ ಮುಂದೆ ಇರ್ಬೇಡಿ ಅಂತ ಇಲ್ಲಿ ಬಾಸ್ ಹೆಂಡತಿ ತಾಂಡವ್ ಶ್ರೇಷ್ಠಗೆ ಬೈತಾರೆ. ಇಲ್ಲಿ ಶ್ರೇಷ್ಠ ಅವರು ಸರ್ ಅಂತ ಬಾಸ್ ನ ಹೇಳ್ಬೇಕಾರೆ ಈಗೇನು ಹೊರಡ್ತೀರಾ ಇಲ್ವಾ, ಸೆಕ್ಯೂರಿಟಿನ ಕರೀಲ ಅಂತ ಬಾಸ್ ಹೆಂಡತಿ ಹೇಳ್ತಾರೆ. ಆಮೇಲೆ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಹೊರಟೋಗ್ತಾರೆ. ಇಲ್ಲಿ ಕುಸುಮ ಹಾಗೂ ಸುನಂದ ಅವ್ರಿಗೆ ತಾಂಡವ್ ನೋಡಿ ಸ್ವಲ್ಪ ಬೇಜಾರಾಗುತ್ತೆ. ಇಲ್ಲಿ ಬಾಸ್ ಹೆಂಡತಿ ಕುಸುಮ ಅವ್ರಿಗೆ ಹೇಳ್ತಾರೆ, ನೋಡಿ ಕುಸುಮ ಅವರೇ ಈ ತರ ಆಯ್ತು ಅಂತ ಬೇಜಾರಾಗ್ಬೇಡಿ ಅಂತ ಇಲ್ಲಿ ಬಾಸ್ ಹೆಂಡತಿ ಕುಸುಮ ಅವ್ರಿಗೆ ಹೇಳ್ತಾರೆ. ಭಾಗ್ಯ ಇನ್ನು ಯಾಕಮ್ಮ ಇಲ್ಲೇ ನಿಂತಿದ್ಯಾ, ಹೋಗಿ ಗ್ರಾಸರೀಸ್ ನೆಲ್ಲ ತಗೊಂಡ್ಬಿಡು ಅಂತ ಇಲ್ಲಿ ಬಾಸ್ ಹೆಂಡತಿ ಹೇಳಿದಾಗ ಭಾಗ್ಯ ಅವರು ಕುಸುಮ ಅವ್ರನ್ನ ಬೇಜಾರಲ್ಲಿ ನೋಡ್ತಾ ಹೋಗ್ತಾರೆ. ಆದ್ರೆ ಇಲ್ಲಿ ಕುಸುಮ ಅವ್ರು ಮಾತ್ರ ತುಂಬಾ ಬೇಜಾರಲ್ಲಿ ನಿಂತಿರ್ತಾರೆ. ಆ ಕಡೆ ಶ್ರೇಷ್ಠ ಅವರು ತನ್ನ ಐಟಮ್ಸ್ ನೆಲ್ಲ ಬಾಕ್ಸ್ ಗೆ ಹಾಕೋತಿರ್ತಾರೆ. ಆ ಕಡೆ ತಾಂಡವ್ ಶ್ರೇಷ್ಠ ಎಲ್ಲಾನು ಪ್ಯಾಕ್ ಮಾಡ್ಕೋತಿದ್ರೆ ಇಲ್ಲಿ ಎಂಪ್ಲಾಯೀಸ್ ಅವ್ರ ಪಕ್ಕ ನಿಂತ್ಕೊಂಡು ಅಯ್ಯೋ ಈ ಶ್ರೇಷ್ಠ ಅಂತೂ ಅದ್ ಸರಿ ಇಲ್ಲ ಸರಿ ಇಲ್ಲ ಅಂತ ಅಂತಿದ್ರು ಅಂತ ಒಬ್ಬ ವ್ಯಕ್ತಿ ಹೇಳಿದ್ರೆ, ಹಾಗೆ ಅಲ್ಲಿದ್ದ ಇನ್ನೊಬ್ಬ ಎಂಪ್ಲಾಯ್ ಅಯ್ಯಪ್ಪ ಆ ತಾಂಡವೇನ್ ಕಮ್ಮಿನ, ಅವ್ನು ಎಷ್ಟ್ ಬೇಗ ಮ್ಯಾನೇಜರ್ ಪೋಸ್ಟ್ ಇಂದ ಹೋಗ್ತಾನೋ ಅಂತ ಕಾಯ್ತಿದೆ ಅಂತ ಎಲ್ಲರೂ ಇಲ್ಲಿ ಶ್ರೇಷ್ಠ ತಾಂಡವ್ ಬಗ್ಗೆ ಮಾತಾಡ್ತಿದ್ರೆ ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠಗೆ ಕೋಪ ಬಂತು. ಇಲ್ಲಿ ಶ್ರೇಷ್ಠ ಅವರು ಹೋಗಿ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳಿ ಬೈತಾರೆ. ಇಲ್ಲಿ ಗೌರವ್ ಅವ್ರು ಬಂದು, ಏನ್ ಸರ್ ಭಾಗ್ಯ ಮೇಡಮ್ ನಿಮ್ ವೈಫ, ನಂಗೆ ಗೊತ್ತೇ ಇರ್ಲಿಲ್ಲ ಸರ್, ನೀವು ಬರೀ ಅವ್ರು ಮಾಡಿರೋ ಅಡ್ಗೆನೆ ಸಖತ್ತಾಗಿದೆ ಸಖತ್ತಾಗಿದೆ ಅಂತ ತಿಂತಿದ್ರಲ್ಲ ಸರ್, ನಿಜ ಹೇಳ ಸರ್ ಒಂದ್ ಮಾತು, ಅವರೇ ಬೆಸ್ಟ್ ಅಂತ ಇಲ್ಲಿ ಗೌರವ್ ಹೇಳ್ತಿದ್ದಂಗೆ ಇಲ್ಲಿ ತಾಂಡವ್ ಶ್ರೇಷ್ಠ ಹಬ್ಬ ಇದು ಕಲ್ಸ್ ಕಳ್ಸ್ಬಿಡ್ತಾರೆ ಗೌರವ್ ಅವ್ರನ್ನ. ತಾಂಡವ್ ಯಾವ್ದೇ ಕಾರಣಕ್ಕೂ ಆ ಭಾಗ್ಯನ ಮಾತ್ರ ಸುಮ್ನೆ ಬಿಡ್ಬಾರ್ದು ಅಂತ ಶ್ರೇಷ್ಠ ಹೇಳ್ತಾರೆ. ಒಂದೇ ಒಂದ್ ಅವಕಾಶ ಸಿಗ್ಲಿ ಶ್ರೇಷ್ಠ, ಅವ್ಳು ಮತ್ತೆ ಎದೇಳ್ಬಾರ್ದು ಹಾಗ್ ಮಾಡ್ತೀನಿ ಅಂತ ಇಲ್ಲಿ ತಾಂಡವ್ ಕೋಪ ಮಾಡ್ಕೊಂಡು ಹೇಳ್ತಾರೆ. ಕುಸುಮ ಅವರು ಬರ್ತಾರೆ, ಏನಮ್ಮ ನೀನು ಬಂದ ಏನ್ ಅವಮಾನ ಮಾಡ್ಬೇಕು ಮಾಡ್ಬಿಟ್ಟು ಹೋಗು ಅಂತ ಇಲ್ಲಿ ತಾಂಡವ್ ಹೇಳ್ದಾಗ, ಇಲ್ಲ ಕಣೋ ರಾಜ, ನಿನ್ ಪರಿಸ್ಥಿತಿ ನೋಡಿದ್ರೆ ನಂಗೆ ಅಯ್ಯೋ ಅನ್ಸ್ತಿದೆ, ನಿಂಗೆ ಒಂದ್ ವಿಷಯ ಗೊತ್ತಾ, ಅವತ್ತು ಪುರೋಹಿತರು ಒಂದ್ಸತಿ ಹೇಳಿದ್ರು ನೆನ್ಪಿದ್ಯಾ, ಭಾಗ್ಯ ಏನಾದ್ರು ನಿನ್ ಜೀವನದಿಂದ ಬಿಟ್ಟು ಹೊರಟೋದ್ರೆ ನಿನ್ ಭಾಗ್ಯನೇ ಹೊರಟೋಗುತ್ತೆ ಅಂತ ಹೇಳಿದ್ರಲ್ಲೋ ಹಾಗೆ ಆಗ್ತಿದೆ ಅಂತ ಇಲ್ಲಿ ಕುಸುಮ ಅವರು ತಾಂಡವ್ಗೆ ತುಂಬಾ ಬೇಜಾರಲ್ಲಿ ಹೇಳ್ತಿರ್ತಾರೆ. ಅನ್ಕೋತಿದ್ದೆ ಇನ್ನು ಈ ಡೈಲಾಗ್ ಯಾಕ್ ಬಂದಿಲ್ಲ, ಈ ಡೈಲಾಗ್ ಹೇಳಿ ತನ್ ಮಗಳನ್ನ ಮೇಲೆ ಏರ್ಸೋ ಡೈಲಾಗ್ ಬಂದೇ ಇಲ್ಲ ಅಂತ ನಾನ್ ಅನ್ಕೋತಿದ್ದೆ. ನೋಡಮ್ಮ, ಆ ಎಮ್ಮೆ ನನ್ ಲೈಫ್ ಅಲ್ಲಿರೋ ಅದೃಷ್ಟ ಅಲ್ಲ ದುರಾದೃಷ್ಟ ಅವಳು, ಅವಳು ಒಂದು ಶನಿ ನನ್ಗೆ. ನೋಡಮ್ಮ ನಿನ್ ಪುರಾಣ ಕೇಳೋಷ್ಟು ಟೈಮು ಇಲ್ಲ ಪೇಷನ್ಸ್ ಇಲ್ಲ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವ್ರಿಗೆ ಬಾ ಶ್ರೇಷ್ಠ ಹೋಗೋಣ ಅಂತ ಹೇಳಿ ತಾಂಡವ್ ಶ್ರೇಷ್ಠ ಅಲ್ಲಿಂದ ಹೋಗ್ತಾರೆ. ಆಮೇಲೆ ಕುಸುಮ ಅವ್ರಿಗಂತೂ ತಾಂಡವ್ ನೋಡಿ ತುಂಬಾನೇ ಬೇಜಾರಾಗ್ತಿರುತ್ತೆ. ಆ ಕಡೆ ತಾಂಡವ್ ಶ್ರೇಷ್ಠ ಆಫೀಸಿಂದ ಹೊರಗಡೆ ಹೋಗ್ಬೇಕಾದ್ರೆ ಇಲ್ಲಿ ಭಾಗ್ಯ ಅವರ ಎಂಟ್ರಿ ಆಗುತ್ತೆ. ಇಲ್ಲಿ ಭಾಗ್ಯ ಅವರು ಒಳಗಡೆ ಬಂದ್ರೆ ತಾಂಡವ್ ಶ್ರೇಷ್ಠ ಹೊರಗಡೆ ಹೋಗ್ತಾರೆ. ಇಲ್ಲಿ ತಾಂಡವ್ ಶ್ರೇಷ್ಠ ಮನೆಗ್ ಬಂದ್ಮೇಲೆ, ಅಲ್ಲ ತಾಂಡವ್, ಆ ಲೇಡಿಗೆ ಏನು ಸ್ವಲ್ಪನೂ ಬುದ್ಧಿನೇ ಇಲ್ವಾ? ಆ ಭಾಗ್ಯ ಮಾತ್ ಕೇಳ್ಕೊಂಡು ನಮ್ನೆ ಕೆಲ್ಸದಿಂದ ತೆಗ್ದಾಕ್ತಾರಲ್ಲ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ಬಿಡು ಶ್ರೇಷ್ಠ, ಏನೋ ಒಂದ್ ಗಾದೆ ಇದೆಯಲ್ಲ, ಕತ್ತೆಗೇನ್ ಗೊತ್ತು ಕಸ್ತೂರಿ ವಾಸನೆ ಅನ್ನೋ ತರ, ಆ ತರ ಆ ಲೇಡಿ. ಸರ್ರು ಮತ್ತೆ ಭಾಗ್ಯ ಅವ್ರ ಹೆಂಡತಿ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ನಮ್ಗೆ ಎಲ್ಲೋ ಕೆಲ್ಸನೇ ಸಿಗಲ್ಲ ಅಂತ ಅವ್ರು ಅನ್ಕೋಬಿಟ್ಟಿದ್ದಾರೆ. ಅದ್ ಒಂದೇ ಕೆಲ್ಸ ನನ್ನ ಹಣೆಲ್ ಬರ್ತಿರೋದು ಅಂತ ಅನ್ಕೋಬಿಟ್ಟಿದ್ದಾರೆ. ಏನು ಕೆಲ್ಸ ಏನ್ ಅದ್ ಒಂದೇನಾ ಅಂತ ತಾಂಡವ್ ಹೇಳ್ತಾರೆ. ಏನ್ ತಾಂಡವ್, ನಿನ್ನ ಹತ್ರ ಬೇರೆ ಆಫರ್ಸ್ ಏನಾದ್ರು ಇದೆಯಾ ಅಂತ ಶ್ರೇಷ್ಠ ಕೇಳಿದಾಗ, ಏನೋ ಆಫರ್ಸ್ ಅಂತ ಕೇಳ್ತಿದ್ಯಾ, ಬೇಜಾನಿದೆ ಶ್ರೇಷ್ಠ, ಇಮೇಲ್ ಅಲ್ಲಿ ಜಾಬ್ ಆಫರ್ಸ್ ಕೋಳಿತಾ ಬಿದ್ದಿದೆ ಶ್ರೇಷ್ಠ, ಅವ್ರ ಅಹಂಕಾರ ಇಳ್ಸೋದಕ್ಕೆ ಏನ್ ಮಾಡ್ಬೇಕು ಅಂತ ನಂಗೆ ಚೆನ್ನಾಗ್ ಗೊತ್ತು ಅಂತ ತಾಂಡವ್ ಹೇಳಿದಾಗ, ಹಾಗಾದ್ರೆ ನಾವ್ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಲ್ವಾ ತಾಂಡವ್ ಅಂತ ಇಲ್ಲಿ ಶ್ರೇಷ್ಠ ಹೇಳಿದಾಗ, ಖಂಡಿತವಾಗ್ಲೂ ಅದ್ರ ಅವಶ್ಯಕತೆ ಇಲ್ಲ ಶ್ರೇಷ್ಠ, ನನ್ ವ್ಯಾಲ್ಯೂ ಗೊತ್ತಿರೋ ಕಂಪ್ನಿಗಳು ಎಷ್ಟೊಂದಿದೆ, ಡಬಲ್ ಸ್ಯಾಲ್ರಿ ಕೊಟ್ಟು ಹೈಕ್ ಮಾಡ್ತಾರೆ ನೋಡ್ಕೋಬೇಕಾದ್ರೆ, ನಾನೇನ ಎಮ್ಮೆ ಭಾಗ್ಯ ತರ ಅನ್ಎಜುಕೇಟೆಡ್, ನಂಗೆ ಸ್ಕಿಲ್ ಇಲ್ವಾ, ನೋಡ್ಕೋಬೇಕಾದ್ರೆ ನಾಳೆನೆ ನಂಗೆ ಕೆಲ್ಸ ಸಿಗುತ್ತೆ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ತಲೆ ಕೆಡ್ಸ್ಕೋಬೇಡ ಶ್ರೇಷ್ಠ, ನಿಂಗೂ ಒಂದ್ ಕೆಲ್ಸ ಕೊಡಿಸ್ತೀನಿ ಅಂತ ತಾಂಡವ್ ಹೇಳಿದಾಗ ಶ್ರೇಷ್ಠ ಶ್ರೇಷ್ಠ ಅವರು thank you ಅಂತ ಹೇಳ್ತಾರೆ. ಆ ಕಡೆ ಧರ್ಮ ಹಾಗೂ ಕುಸುಮ ಅವರು ತುಂಬಾ ಬೇಜಾರಲ್ಲಿ ಕೂತಿರ್ತಾರೆ. ಇಲ್ಲಿ ಸುಂದ್ರಿ ಅವರು ಪೂಜಾ ಅವ್ರಿಗೆ ಆಫೀಸಲ್ಲಿ ನಡೆದಿರೋ ವಿಷಯ ಎಲ್ಲ ಕೇಳಿ ಹೇಳ್ತಾ ಇರ್ತಾರೆ. ಆಗ ಪೂಜಾಗಂತೂ ಹ್ಞೂ ಕಣೆ ಸುಂದ್ರಿ, ನಂಗಂತೂ ತುಂಬಾ ಖುಷಿ ಆಯ್ತು ಅಂತ ಇಲ್ಲಿ ಪೂಜಾ ಅವರು ಸುಂದ್ರಿಗೆ ಹೇಳ್ತಾರೆ. ಮಾಡ್ಬಾರ್ದ್ ಮಾಡಿದ್ರೆ ಹೀಗೆ ಆಗೋದು, ಕಷ್ಟ ಅನ್ಭವಿಸ್ಲಿ ಅಂತ ಇಲ್ಲಿ ಪೂಜಾ ಹೇಳ್ಬೇಕಾದ್ರೆ ಧರ್ಮ ಅವರು ಏನ್ ಪೂಜಾ, ಇನ್ನೊಬ್ರು ಕಷ್ಟ ಪಡ್ತೀರಿ, ನಾವು ಖುಷಿಯ ಖುಷಿಯಾಗಿರ್ಬೇಕಾ ಅಂತ ಇಲ್ಲಿ ಧರ್ಮ ಅವ್ರು ಕೇಳಿದಾಗ, ಇನ್ನೇನ್ ಮಾವ, ಮಾಡ್ಬಾರ್ದ್ ಮಾಡಿದ್ರೆ ಇನ್ನೇನಾಗುತ್ತೆ, ನಾವೆಲ್ಲ ಕಷ್ಟ ಪಟ್ಟಿಲ್ವಾ ಹೇಳಿ, ನಮ್ಗೆಲ್ಲ ಕಷ್ಟ ಕೊಟ್ಟಿಲ್ವಾ ಮಾವ ಅಂತ ಇಲ್ಲಿ ಪೂಜಾ ಹೇಳ್ಬೇಕಾದ್ರೆ ಧರ್ಮ ಹಾಗೂ ಕುಸುಮ ಅವರು ಪೂಜೆನೆ ನೋಡ್ತಿರ್ತಾರೆ. ಆಗ ಸುಂದ್ರಿ ಅವ್ರು ಹೇಳ್ತಾರೆ, ಇನ್ನೇನು ನಮ್ ಬಾಗಿಂಗೆ ಎಷ್ಟೆಲ್ಲ ಕಷ್ಟ ಕೊಟ್ಟಿಲ್ಲ, ಪ್ರತಿಯೊಂದ್ ಹೆಜ್ಜೆಲೂ ನೋವು ಕೊಡ್ತಾನೆ ಬಂದಿದ್ದಾರೆ, ಅವ್ರಿಗೆ ಹಾಗೆ ಆಗ್ಬೇಕು ಅಂತ ಸುಂದ್ರಿ ಹೇಳ್ತಾರೆ. ಇದನ್ನೆಲ್ಲ ಭಾಗ್ಯ ಅವರು ಹಿಂದೆ ನಿಂತ್ಕೊಂಡು ನೋಡ್ತಿರ್ತಾರೆ. ಕುಸುಮದವರು ಧರ್ಮ ಅವರು ಬೇಜಾರಾಗಿರೋ ನೋಡ್ತಿರ್ತಾರೆ. ನನ್ಗಂತೂ ಎಷ್ಟ್ ಖುಷಿ ಆಗ್ತಿದೆ ಅಂದ್ರೆ ನಾನಂತೂ ಇವತ್ತು ಸ್ವೀಟ್ ಮಾಡ್ಕೊಂಡ್ ತಿಂತೀನಿ ಅಂತ ಇಲ್ಲಿ ಪೂಜಾ ಹೇಳ್ತಾರೆ. ಏನ್ ಪೂಜಾ, ಏನ್ ಮಾತಾಡ್ತಿದೆ, ಯಾರೋ ಒಬ್ರು ಬೇಜಾರಲ್ಲಿದ್ದಾರೆ ಅಂತ ಹೇಳಿದ್ರೆ ಸ್ವೀಟ್ ಮಾಡ್ಕೊಂಡ್ ತಿಂತೀನಿ ಅಂತ ಹೇಳ್ತಿದ್ಯಲ್ಲ ಅಂತ ಇಲ್ಲಿ ಪೂಜಾಗೆ ಭಾಗ್ಯ ಅವರು ಕೇಳ್ತಾರೆ. ಅಕ್ಕ ನಾನೇ ಸುಳ್ಳು ಹೇಳ್ತಿಲ್ಲ, ನಾನು ನಿಜಾನೇ ಹೇಳ್ತಿದ್ದೀನಿ. ನಿನ್ ಫೇಲ್ಯೂರ್ನ ಅವ್ರು ಎಷ್ಟೆಲ್ಲ ಸೆಲೆಬ್ರೇಟ್ ಮಾಡಿದ್ರು ಯಾಕೆ ಅಕ್ಕ ನಿಂಗ್ ಗೊತ್ತಿಲ್ವಾ? ಇವ್ ನಿನ್ನ ಹತ್ರ ಬಂದು ಎಷ್ಟು ಕೊಂಕಾಗೆಲ್ಲ ಮಾತಾಡ್ತಿದ್ರು, ಅದಕ್ಕೋಸ್ಕರ ಅವ್ರ ಫೇಲ್ಯೂರ್ನ ನಾನು ಸೆಲೆಬ್ರೇಟ್ ಮಾಡೇ ಮಾಡ್ತೀನಿ ಅಕ್ಕ ಅಂತ ಪೂಜಾ ಹೇಳ್ತಾರೆ. ಇದೆಲ್ಲ ತಪ್ಪು ಪೂಜಾ, ಅವರು ನಮ್ಗೆ ಏನೇ ಮಾಡಿರ್ಬೋದು ಅಂತ ಇಲ್ಲಿ ಭಾಗ್ಯ ಹೇಳಕ್ ಬರ್ತಿರ್ಬೇಕಾದ್ರೆ ನಂಗ್ ಗೊತ್ತು ಅಕ್ಕ, ಅವ್ರು ಏನೇ ಮಾಡಿರ್ಬೋದು, ನಾವ್ ಮಾತ್ರ ಅವ್ರಿಗೆ ಏನು ಮಾಡ್ಬಾರ್ದಲ್ವಾ ಅಂತ ಇಲ್ಲಿ ಪೂಜಾ ಹಾಗೂ ಸುಂದ್ರಿ ಅವರು ಹೇಳ್ತಾರೆ. ಅದೇ ಅಕ್ಕ, ಕರ್ಮ ಅನ್ನೋದಿರುತ್ತಲ್ಲ, ಅದು ಸರಿಯಾಗಿ ಮಾಡಿದೆ ಅಂತ ಇಲ್ಲಿ ಪೂಜಾ ಹೇಳ್ದಾಗ ಭಾಗ್ಯ ಅವ್ರು ಹೇಳ್ತಾರೆ, ಆಯ್ತು ಸರಿ ಪೂಜಾ, ಇವಾಗ ನಾವೇನೋ ಗೆದ್ದಿದ್ದೀವಿ ಅಂತ ನೀನು ಅವ್ರು ನೋಡ್ಕೊಂಡು ಆಡ್ಕೋತಿದ್ಯಲ್ವಾ, ನೀನು ಅವ್ರನ್ನ ಇದೇ ತರ ಆಡ್ಕೋತಿದ್ಯಾ, ಹಾಗೆ ಅವರು ನಾವ್ ಕಷ್ಟದಲ್ಲಿದ್ದಾಗ ನಮ್ಮನ್ನ ಅವ್ರು ಆಡ್ಕೊಂಡ್ರು, ಅವ್ರಿಗೂ ನಮ್ಗೂ ಏನ್ ವ್ಯತ್ಯಾಸ ಅಂತ ಇಲ್ಲಿ ಭಾಗ್ಯ ಅವರು ಕೇಳ್ತಾರೆ. ಆಗ ಪೂಜಾ ಅವರು ಏನು ಮಾತಾಡದೆ ಹಾಗೆ ನಿಂತ್ಕೋತಾರೆ. ಆ ಕಡೆ ತಾಂಡವ್ ಅವರು ತನ್ನ ಲ್ಯಾಪ್ಟಾಪ್ ಅಲ್ಲಿ ಎಲ್ಲ ಮೇಲ್ಸ್ ಚೆಕ್ ಮಾಡ್ತಿರ್ತಾರೆ. ಏನ್ ಮಾಡ್ತಿದ್ಯಾ ತಾಂಡವ್ ಅಂತ ಶ್ರೇಷ್ಠ ಕೇಳಿದಾಗ, ಏನಿಲ್ಲ ಶ್ರೇಷ್ಠ, ಇಮೇಲ್ ಅಲ್ಲಿ ಒಂದಿಷ್ಟು ಜಾಬ್ ಆಫರ್ ಬಂದಿತ್ತಲ್ಲ, ಎಲ್ಲದಕ್ಕೂ ರೆಸ್ಪಾಂಡ್ ಮಾಡಿ ಶಾರ್ಟ್ ಲಿಸ್ಟ್ ಮಾಡ್ತಿದ್ದೀನಿ ಅಂತ ತಾಂಡವ್ ಹೇಳ್ತಾರೆ. ಇಲ್ಲಿ ತಾಂಡವ್ ಅವ್ರಿಗೆ ಒಂದು ಕಾಲ್ ಬರುತ್ತೆ.
Sir, sorry to disturb you, ಸ್ವಲ್ಪ ಮಾತಾಡ್ಬೋದಾ ಅಂತ ಹೇಳಿದಾಗ ಇಲ್ಲಿ ತಾಂಡವ್ ಅವ್ರು ಹೇಳಿ ಅಂತ ಹೇಳಿದಾಗ, ಸರ್ ನೆನ್ನೆ ಒಂದ್ ಮ್ಯಾನೇಜರ್ ಪೋಸ್ಟ್ಗೆ ನಿಮ್ಗೆ ಕಾಲ್ ಮಾಡಿದಲ್ಲ ಸರ್ ಅಂತ ಆ ವ್ಯಕ್ತಿ ಹೇಳ್ತಿದ್ದಂಗೆ ತಾಂಡವ್ ಅಂತ ತುಂಬಾ ಖುಷಿ ಆಗ್ಬಿಡುತ್ತೆ. ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು, ಇದೇನ್ ದೊಡ್ಡ ಕಂಪ್ನಿ ಏನಲ್ಲ, ಎಂ ಎನ್ ಸಿ ಕಂಪ್ನಿ ಅಲ್ಲ, ಸ್ಮಾಲ್ ವೆಂಚರ್ ಅಲ್ವಾ ಅಂತ ತಾಂಡವ್ ಹೇಳಿದಾಗ, ಸರ್ ಸ್ಮಾಲ್ ವೆಂಚರ್ ಅಂತೂ ಅಲ್ಲ, ಪರವಾಗಿಲ್ಲ ಸರ್, ಇಂಡಿಯಾದಲ್ಲಿ ನಮ್ದು ಎರಡು ಬ್ರಾಂಚ್ ಇದೆ ಸರ್ ಅಂತ ಆ ವ್ಯಕ್ತಿ ಹೇಳಿದಾಗ, ಏನು ಬರೀ ಎರಡು ಬ್ರಾಂಚಾ? ವೆರಿ ಸಾರಿ, ಇದು ನನ್ನ ಲೆವೆಲ್ಗೆ ಸೂಟ್ ಆಗಲ್ಲ, ನಾನು ಬರೀ ಎಂ ಎನ್ ಸಿ ಕಂಪ್ನಿಗೋಸ್ಕರ ಅಷ್ಟೇ ಹುಡುಕ್ತಾ ಇರೋದು ಅಂತ ತಾಂಡವ್ ಹೇಳ್ತಾರೆ. ನಾನು ನಿಮ್ ಕಂಪ್ನಿ ಪರ್ಫಾರ್ಮೆನ್ಸ್ ನೋಡಿದೀನಿ, ಅದೇನ ಚೆನ್ನಾಗಿಲ್ಲ, ನಂಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಯಾಕ್ ತಾಂಡವ್ ಆಫರ್ ನ ಬೇಡ ಅಂತ ಅಂದೆ ಅಂತ ಶ್ರೇಷ್ಠ ಹೇಳ್ತಾರೆ. ಅಯ್ಯೋ ಶ್ರೇಷ್ಠ, ಇದು ಸ್ಮಾಲ್ ವೆಂಚರ್ ಶ್ರೇಷ್ಠ, ನಂಗಿದೆಲ್ಲ ಸೂಟ್ ಆಗಲ್ಲ ಅಂತ ಇಲ್ಲಿ ತಾಂಡವ್ ಅವರು ಶ್ರೇಷ್ಠಗೆ ಹೇಳ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.